ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾ ಸರ್ಕಾರದ ಮೇಲೆ ಕ್ರಮ ಕೈಗೊಳ್ಳಲು ನ್ಯಾಯಾಲಯದ ಮೊರೆ ಹೋದ ಪಂಚಮಸಾಲಿಗಳು. ಚಳುವಳಿಗಾರರ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ ಪೊಲೀಸ್ ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಳ್ಳುವಂತೆ ಪ್ರತಿಭಟನೆ ಹಾಗೂ ಸತ್ಯಾಗ್ರಹ ಮಾಡಿದರು. ಸರ್ಕಾರ ಯಾವುದೇ ಕ್ರಮ ಕೈಗೊಳ್ಳಲಿಲ್ಲ. ಹಲ್ಲೆಗೊಳಗಾದ ಅಮಾಯಕರಿಗೆ ನ್ಯಾಯ ಒದಗಿಸಲು ರಾಜ್ಯ ಸರ್ಕಾರದ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಲು ಹೈಕೋರ್ಟ್ನಲ್ಲಿ ಲಿಂಗಾಯತ ಪಂಚಮಸಾಲಿ ಸಮಾಜದ ಜಗದ್ಗುರು ಬಸವಜಯ ಮೃತ್ಯುಂಜಯ ಸ್ವಾಮೀಜಿ ಹಾಗೂ ಪ್ರಮುಖರು ನ್ಯಾಯಾಲಯದ ಮೊರೆ ಹೋಗಿದ್ದಾರೆ. ನ್ಯಾಯಾಲಯದ ಮೂಲಕ ನಮಗೆ ನ್ಯಾಯ ಸಿಗುವ ಭರವಸೆ ಇದೆ. ಆತ್ಮಸ್ಥೈರ್ಯದಿಂದ ಹೋರಾಟ ಮಾಡೋಣ, ನ್ಯಾಯ ಪಡೆಯೋಣ ಎಂದು ಇದೇ ವೇಳೆ ಜಯ ಮೃತ್ಯುಂಜಯ ಸ್ವಾಮೀಜಿ ಹೇಳಿದರು. ರಾಮಗೌಡ ಪಾಟೀಲ್, Prajarajya Kannada News, Dharwad.
ನಾನು ಕ್ಷಮೆ ಕೇಳ್ತೀನಿ ಲಿಂಗಾಯತ ಅವ್ರೇನು ಸಂವಿಧಾನ ವಿರೋಧಿ ಅದು ವಾಪಸ್ ಪಡ್ಕೋಬೇಕು. ಮತ್ತು ಮುಖ್ಯವಾಗಿ ನಮ್ಮ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡ್ತಕ್ಕಂಥ, ಅಮಾನುಷಿಕ ಹಲ್ಲೆ ಮಾಡ್ತಕ್ಕಂಥ ಪೊಲೀಸ್ನ ಎಲ್ಲ ನಿಯಮಗಳನ್ನು ಗಾಳಿಗೆ ತೂರಿ ನಮ್ಮ ಜನರ ಮೇಲೆ ಏನು ಹಲ್ಲೆ ಮಾಡಿದ್ರಿ, ಆ ಪೊಲೀಸ್ ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಬೇಕಂತ ಹೇಳಿ ಸುಮಾರು ನಿರಂತರ ಸತ್ಯಾಗ್ರಹ ಮಾಡಿದ್ರು. ಅಧಿವೇಶನವನ್ನ ಮುಗಿಸಿದ ಹೊರತು ನಮಗೆ ನ್ಯಾಯ ಕೊಡುವ ಕೆಲಸವನ್ನು ಸರ್ಕಾರ ಮಾಡಿಲ್ಲ. ಹಾಗಾಗಿನೇ ನಮ್ಮ ಧಾರವಾಡದ ವಕೀಲ ಪರಿಷತ್ನವರು, ಬೆಂಗಳೂರು ವಕೀಲರ ಪರಿಷತ್ ಅಪ್ಪರೇ ನಾವು ಮಾತು ಕೊಟ್ಟಿವಿ, ನಾವು ಕಾನೂನು ಮೆಟ್ಟಿಲಿರ್ತೀವಿ, ನ್ಯಾಯಾಲಯದ ಮೂಲಕವಾಗಿ ಸರ್ಕಾರ ಕಿವಿ ಹಿಂಡ್ತೀವಿ ಅಂತ ಮಾತು ಹೇಳಿದ್ರು. ಹಾಗಾಗಿ ನಿನ್ನೆ ದಿವಸ ನಾನು ಹತ್ತೊಂಬತ್ತು ತಾರೀಕಿಗೆ ಸತ್ಯಾಗ್ರಹವನ್ನ ತಾತ್ಕಾಲಿಕವಾಗಿ ಹಿಂಪಡೆದೆ. ನಾವೆಲ್ಲರೂ ನ್ಯಾಯಾಲಯದ ಮೊರೆ ಹೋದ್ವಿ, ನ್ಯಾಯಾಲಯದ ಮೆಟ್ಟಲನ್ನೇರಿದ್ವಿ. ನಿನ್ನೆ ನಮ್ಮ ಪರವಾಗಿ ಸಮರ್ಥವಾಗಿ ವಾದ ಮಂಡನೆ ಮಾಡುವಂಥ ಕೆಲಸವನ್ನ ಹಿರಿಯ ನ್ಯಾಯವಾದಿಗಳಾಗಿರ್ತಕ್ಕಂಥ ಪ್ರಭಲಿಂಗ ನಾವುಂಗಿಯವರು ಮತ್ತು ಧಾರವಾಡದ ಹೈಕೋರ್ಟ್ನಲ್ಲಿ ಸಮರ್ಥ ವಾದ ಮಾಡ್ತಕ್ಕಂಥ ಪೂಜಾ ಸವದತ್ತಿಯವರು ಎಲ್ಲರೂ ಸಮರ್ಥ ವಾದ ಮಂಡನೆ ಪರಿಣಾಮವಾಗಿ ಏನು ಏಕ ಸದಸ್ಯ ಪೀಠದ ಪ್ರಮೋದ್ ಸಿಂಗ್ ಅವರು ಪ್ರಮೋದ್ ಸಿಂಗ್ ಅವರು ಪ್ರದೀಪ್ ಸಿಂಗ್ ಪ್ರದೀಪ್ ಸಿಂಗ್ ಅವರು ಯರೂರು ಪ್ರದೀಪ್ ಸಿಂಗ್ ಯರೂರು ಅವರು ನಮ್ಮ ಹೋರಾಟದ ಮೊದಲ ಮೆಟ್ಟಿಲಾಗಿ ಏನು ಪ್ರತಿವಾದಿಗಳಿಗೆ ನೋಟಿಸ್ ಜಾರಿ ಮಾಡಲಿಕ್ಕೆ ಆದೇಶ ಮಾಡಿರ್ತಕ್ಕಂಥದ್ದು. ಎಲ್ಲೇ ಒಂದು ಕಡೆ ಸರ್ಕಾರ ನಮ್ಮ ಹೋರಾಟ ಹತ್ತಿಕ್ಕೋ ಪ್ರಯತ್ನ ಮಾಡಿದ್ರು ನ್ಯಾಯದೇವತೆ ನಮ್ಮ ಪರವಾಗಿದೆ ಅನ್ನುವಂಥ ಒಂದು ಭರವಸೆ ನಮಗೆ ಮೂಡ್ತಾ ಇದೆ. ಆ ಕಾರಣಕ್ಕೋಸ್ಕರ ಈ ಮಾಧ್ಯಮಗೋಷ್ಠಿ ಮಾಡುವ ಉದ್ದೇಶ ಅಂತಂದ್ರೆ, ಸರ್ಕಾರ ಕ್ಷಮಾಪಣೆ ಕೇಳಿದ ಕಾರಣಕ್ಕೆ, ಪೊಲೀಸ್ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿದ ಕಾರಣಕ್ಕೆ, ಇನ್ನೂ ಬಹಳ ನೋವಿನ ಸಂಗತಿ ಅಂದ್ರೆ ಆ ಪೊಲೀಸ್ ಅಧಿಕಾರಿಗಳು ನಿಮಗೆ ಗೋಲ್ಡ್ ಮೆಡಲ್ ಕೊಡ್ತೀವಿ ಅಂತೇಳಿ ಭರವಸೆ ಕೊಟ್ಟಿರ್ತಾರೆ. ಇಷ್ಟು ಹೀನಾಯವಾಗಿ ಹಲ್ಲೆ ಮಾಡುವಂತಹ ಪ್ರಯತ್ನ ಮಾಡ್ತಾ ಸರ್ಕಾರದ ಕಿವಿ ಹಿಂಡಬೇಕು ಅಂತ ಅನಿವಾರ್ಯ ಸತ್ಯಾಗ್ರಹಕ್ಕೂ ಬೆಲೆ ಕೊಡುವ ಕಾರಣಕ್ಕೆ ಇವತ್ತು ನಾನು ಅನಿವಾರ್ಯವಾಗಿ ನ್ಯಾಯಾಲಯದ ಮೊರೆ ಹೋಗಿದ್ದೀನಿ. ನಮ್ಮ ಜೊತೆಯಲ್ಲಿ ಸಮಾಜ ಪರವಾಗಿ ಲಿಂಗಣ್ಣ ಕರೆಕಟ್ಟಿಯವರು, ಸಿ ಎಸ್ ಅವರು ಸಹ ನಮ್ಮ ಜೊತೆಯಲ್ಲಿ ಕೇಸ್ ಹಾಕಿದ್ದಾರೆ ಸಮಾಜ ಪರವಾಗಿ.
ಸಾವ್ಕಾಸ್.
ಆ ಹಿನ್ನೆಲೆ ಒಳಗೆ ನಿನ್ನೆಯ ಸರ್ಕಾರದ ಆ ಒಂದು ನಿರ್ಧಾರವನ್ನು ಖಂಡಿಸಿ ನ್ಯಾಯದ ಮೂಲಕ ನ್ಯಾಯ ಪಡಿತೀನಿ ಅಂತ ಭರವಸೆ. ಹಾಗಾಗಿ ಈ ಮೂಲಕ ಇಡೀ ನಾಡಿನ ಜನರಿಗೆ, ನಮ್ಮ ಜನಾಂಗದವರಿಗೆ ನಾನು ಮನವಿ ಮಾಡಲಿಕ್ಕೆ ಇಚ್ಛೆಪಡ್ತೀನಿ. ಏನು ನೀವು ಯಾವ ಕಾರಣಕ್ಕೂ ಧೃತಿಗೆಡಕ್ಕೆ ಹೋಗಬೇಡಿ. ನಿಮ್ಗೆ ಹಲ್ಲೆ ಆಗಿದೆ, ಕೈಕಾಲು ಮುರಿದರೆ, ತಲೆ ಹೊಡೆದರೆ, ಎಷ್ಟೋ ಜನ ಪ್ರಾಣ ಮತ್ತು ಜೀವದ ಜೊತೆಯಲ್ಲಿ ಹೋರಾಟ ಮಾಡಕತ್ತಾರೆ. ನಿಮ್ಮ ಜೊತೆ ನಾವು ಇದ್ದೀವಿ, ಶ್ರೀಪೀಠ ಐತಿ, ಸಮಾಜ ಐತಿ. ಅದಕ್ಕೋಸ್ಕರವಾಗಿಯೇ ನಾನು ಇಪ್ಪತ್ಮೂರನೇ ತಾರೀಕು ಬೆಳಗಾವಿಯಲ್ಲಿ ಆತ್ಮಸ್ಥೈರ್ಯವನ್ನು ತುಂಬಲಿಕ್ಕೋಸ್ಕರ ಮನೆ ಮನೆಗೆ ಭೇಟಿ ಮಾಡುವಂಥ ಹೋರಾಟ ಹಮ್ಮಿಕೊಂಡಿದ್ವಿ. ರಾಜ್ಯಾದ್ಯಂತ ಯಾರ್ಯಾರು ಈ ಸಾವು ನೋವಿನ ಬದುಕನ್ನು ಮಾಡ್ತಿದ್ದಾರೆ, ಕೈಕಾಲು ಮುರ್ಕೊಂಡಿದ್ದಾರೆ, ಯಾರಿಗೆ ನಗಲಿಕ್ಕೆ ಸಾಧ್ಯವಿದೆಯೋ ನೀವೆಲ್ಲರೂ ಸಹ ಬೆಳಗಾವಿಯಲ್ಲಿ ಇಪ್ಪತ್ಮೂರನೇ ತಾರೀಕು ಬೆಳಗ್ಗೆ ಹತ್ತು ಗಂಟೆಗೆ ಸಾಹಿತ್ಯ ಭವನದಲ್ಲಿ ಸಹ ಆತ್ಮಸ್ಥೈರ್ಯ ತುಂಬುವಂಥ ಹೋರಾಟದಲ್ಲಿ ಎಲ್ಲರೂ ಭಾಗವಹಿಸಿ ಸಾಂತ್ವನ ಹೇಳ್ತೀನಿ.
ಇದು ಹೋಟೆಲ್ ಬರಲ್ಲ. ಹ್ಞೂ, ಅಲ್ಲೇ ಬರ್ರಿ ಸರ್, ಮ್ಯಾಲೆ ಒನ್ ನಂಬರ್ ರೂಮ್ ಬರ್ರಿ. ಒನ್ ನಂಬರ್ ರೂಮ್ ರೀ, ಪ್ರೆಸ್ ಮೀಟ್ ಹೇಳ್ತಾರೆ ನೋಡ್ರಿ.
ಇಲ್ಲಿಂದ ಪ್ರತಿ ಜಿಲ್ಲೆಗೆ ಹೋಗ್ತೀನಿ, ಪ್ರತಿ ತಾಲೂಕಿಗೆ ಹೋಗ್ತೀನಿ.
One number.
ಯಾರ್ಯಾರ ಮನೆಯಲ್ಲಿ ಇಂಥ ಅನಾಹುತ ಅವರಿಗೆಲ್ಲ ಸಾಂತ್ವನ ಹೇಳಿ ಒಂದು ಸಾಮಾಜಿಕವಾದಂಥ ಸ್ಥೈರ್ಯ ತುಂಬುವಂಥ ಕೆಲಸವನ್ನು ಗುರುಗಳ ನಾನು ಮಾಡ್ತೀನಿ.
ಹ್ಞೂ.
ನಮ್ಮ ವಕೀಲರುಗಳು ಸಮರ್ಥ ವಾದ ಮಾಡಿ ಖಂಡಿತವಾಗಿ ನಿಮಗೆ ನ್ಯಾಯವನ್ನು ಕೊಡಿಸುವ ಕೆಲಸವನ್ನ ಅವ್ರು ಮಾಡ್ತಾರೆ. ಹಾಗಾಗಿ ಸರ್ಕಾರ ವಿರುದ್ಧವಾಗಿ ನಾವು ನ್ಯಾಯಾಲಯದ ಮೆಟ್ಟಿಲೇರಿದ್ದೀವಿ, ಸರ್ಕಾರ ಮಾಡಿರ್ತಕ್ಕಂಥ ಅನ್ಯಾಯದ ವಿರುದ್ಧವಾಗಿ ನ್ಯಾಯಾಲಯದ ಮೆಟ್ಟಿಲೇರಿದ್ದೀವಿ. ನಮಗೆ ಖಂಡಿತವಾಗಿ ನ್ಯಾಯ ಸಿಗುವಂಥ ವಿಶ್ವಾಸವಿದೆ. ಮೊದಲನೇ ಹಂತವಾಗಿ ಇವತ್ತೇನೋ ಪ್ರತಿವಾದಿಗಳಿಗೆ ನೋಟಿಸ್ ಜಾರಿ ಮಾಡಿರ್ತಕ್ಕಂಥ ಕ್ರಮ ನನಗೆ ಭರವಸೆ ಮೂಡಿದೆ. ಸರ್ಕಾರ ನ್ಯಾಯ ಕೊಡದೆ ಹೋದರೂ ಸಂವಿಧಾನ ಮತ್ತು ಕಾನೂನು ನ್ಯಾಯ ಕೊಡುತ್ತೆ. ಹಾಗಾಗಿ ಯಾರು ಸಹ ಕೇಳ್ಕೊಬೇಡಿ. ಈ ಮೂಲಕ ಎಲ್ಲರಿಗೂ ನಾನು ಮನವಿ ಮಾಡ್ಕೊತೀನಿ, ನೀವೇನು ಇವತ್ತು ಭಯಪಟ್ಟು ಮನೆ ಭಯಪಟ್ಟಲ್ಲ, ಸ್ವಾಭಿಮಾನದ ಸಲುವಾಗಿ ಯಾರ್ಯಾರು ಮನೇಲಿದ್ದೀರಿ, ಹೊಟ್ಟೆ ತಿಂದವರು, ಕಾಲು ಮುರ್ಕೊಂಡವರು, ಕೈ ಮುರ್ಕೊಂಡವರು, ನೀವೆಲ್ಲರೂ ಸಹ ನಿಮ್ಮ ನಿಮ್ಮ ಎಮ್ ಎಲ್ ಸಿ ರಿಪೋರ್ಟನ್ನು ಮತ್ತು ಮೆಡಿಕಲ್ ರಿಪೋರ್ಟನ್ನು ಎಲ್ಲ ಪಡ್ಕೊಂಡು ನಾಳೆ ಇಪ್ಪತ್ಮೂರು ತಾರೀಕು ನೀವೆಲ್ಲ ಬೆಳಗಾವಿ ಬರಬೇಕು ಅಂತ ಹೇಳಿ ಇಡೀ ಜನರಿಗೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನೀವು ಸ್ವಾಭಿಮಾನ ಸಲುವಾಗಿ ಯಾರು ಹೇಳುತ್ತೆ ನೋವಾಗಿರ್ತಕ್ಕಂಥದ್ದು, ಆದರೆ ಕಾನೂನು ಪರವಾಗಿ ನ್ಯಾಯವನ್ನು ಮಾಡಲಿಕ್ಕೋಸ್ಕರ ಎಲ್ಲ ದಾಖಲಾತಿಯೊಂದಿಗೆ ನೀವೆಲ್ಲರೂ ಬಂದು ಭಾಗವಹಿಸ್ತೀರಿ ಅನ್ನುವಂಥ ಮಾತನ್ನು ಈ ಸಂದರ್ಭ ಹೇಳ್ತಾ ಇನ್ನು ಹೆಚ್ಚಿನ ವಿಚಾರವನ್ನ.
ಪ್ರೊಟೆಸ್ಟ್ ಮಾಡ್ತಾ ಇದ್ವಿ. ಶಾಂತಿಯುತವಾದಂಥ ಪ್ರೊಟೆಸ್ಟ್ಗೆ ಅಸಂವೈಧಾನಿಕವಾದಂಥ ಹೋರಾಟ ಅಂತ ನಮ್ಮ ಮಾನ್ಯ ಚೀಫ್ ಮಿನಿಸ್ಟರ್ ಅವರು ಹೇಳಿದರು. ಅದನ್ನ ನೀವೆಲ್ಲರಿಗೂ ಗೊತ್ತಿರುವಂಥದ್ದು. ಅದ್ರ ಅಷ್ಟೇ ಅಲ್ಲದೆ ನಮ್ಮ ಮೇಲೆ ಯಾವುದೇ ಸೆಕ್ಷನ್ ಒನ್ ಫಾರ್ಟಿ ಫೋರ್ ಜಾರಿ ಆಗದೇನೆ, ರಿಸ್ಟ್ರಿಕ್ಷನ್ಸ್ ಇಂಪೋಸ್ ಆಗದೇನೆ ಪೊಲೀಸರು ಎಲ್ಲರೂ ಲಾಠಿ ಚಾರ್ಜ್ ಮಾಡಿದ್ರು. ಇದ್ರ ಬಗ್ಗೆ ಎಲ್ಲರಿಗೂ ಮಾಹಿತಿ ಇರುವಂಥದ್ದೇ. ಅದ್ರ ಬಗ್ಗೆ ನಾವು ಪ್ರಶ್ನೆ ಮಾಡಿ ಈ ನ್ಯಾಯಾಲಯಕ್ಕೆ ನಾವು ಅರ್ಜಿಯನ್ನ ಸಲ್ಲಿಸಿದ್ವಿ. ಹತ್ತೊಂಬತ್ತನೇ ತಾರೀಕುವರೆಗೂ ನಮ್ಮ ಸ್ವಾಮೀಜಿ ಅವರು ಸತ್ಯಾಗ್ರಹವನ್ನ ಕೈಗೊಂಡಿದ್ರು. ಹತ್ತನೇ ತಾರೀಕಿಂದ ಹತ್ತೊಂಬತ್ತನೇ ತಾರೀಕು ಸತ್ಯಾಗ್ರಹನ ಮಾಡಿದ್ರು. ಹತ್ತೊಂಬತ್ತನೇ ತಾರೀಕಿಗೆ ಕೈ ಬಿಟ್ಟರು. ಇದರಿಂದ ನಾವು ನ್ಯಾಯಾಲಯದ ಮೆಟ್ಟಿಲನ್ನು ಏರಬೇಕು, ನ್ಯಾಯಾಲಯಕ್ಕೆ ನಾವು ಹೋರಾಟ ಮಾಡಿ ನಮಗೆ ಸಿಗಬೇಕಾದ ನ್ಯಾಯ ಸಿಗಲಿ ಅನ್ನೋ ಒಂದು ಉದ್ದೇಶದಿಂದ ನಾವು ನಿನ್ನೆಯ ದಿವಸ Karnataka High Court of Karnataka Dharwad ಬೆಂಚಲ್ಲಿ ಅರ್ಜಿಯನ್ನ ಸಲ್ಲಿಸಿದ್ವಿ. ಸೀನಿಯರ್ ಕೌನ್ಸಿಲ್ ಪ್ರಭುಲಿಂಗ್ ನಾವದ್ಗೆ ಅವರು ಹಾಗೂ ನಾನು ಮತ್ತೆ ಇನ್ನು ಸುಮಾರು ಜನರು ವಕೀಲರೆಲ್ಲರೂ ಸೇರಿಕೊಂಡು ಈ ಒಂದು ಕೇಸನ್ನ ರೆಡಿ ಮಾಡಿ, ಪಿಟಿಷನ್ ರೆಡಿ ಮಾಡಿ, ಆ, ನಿನ್ನೆ ದಿವಸ ಅದನ್ನ ಬೆಳಗ್ಗೆ ನಾವು ಅರ್ಜಿಯನ್ನ ಸಲ್ಲಿಸಿದ್ವಿ. ಮಧ್ಯಾಹ್ನದ ಹೊತ್ತಿಗೆ ಇದರ ಬಗ್ಗೆ ಕೂಲಂಕಷವಾಗಿ ಹಿಯರಿಂಗ್ ಆಯಿತು. ನೋಟಿಸ್ ಅನ್ನು ಜಾರಿ ಮಾಡಿದ್ದಾರೆ, ಇಶ್ಯೂ ಆಗಿದೆ. ಸೊ ಇನ್ನು ಮುಂದಿನ ಮುಂಬರುವ ದಿನಗಳಲ್ಲಿ ನಮಗೆ ನ್ಯಾಯ ಸಿಗ್ಬ ಸಿಗುತ್ತೆ ಅನ್ನೋ ಒಂದು ಭರವಸೆಯಿಂದ ಆ, ನ್ಯಾಯ ದೇವತೆ ನಾವು ನ್ಯಾಯ ದೇವತೆ ಹತ್ರ ಹೋಗ್ತೀವಿ.
ಮೇನ್ ಪ್ರೇಯರ್ ಏನೈತಿ ನಿಮ್ದು, ಅದನ್ನಷ್ಟೇ ನೇರವಾಗಿ ಒಂದು.